ಈ ಕಡೆ ಆಕಾಶ್ ಮತ್ತೆ ಪ್ರೀತಿ ಮದುವೆ ನಡೀತಿರತ್ತೆ. ಇಬ್ರು ತುಂಬಾ ಸಂತೋಷವಾಗಿರ್ತಾರೆ. ಇನ್ನೊಂದ್ ಕಡೆ ತಮ್ಮನ ಮದುವೆ ನೋಡ್ತಾ ನಿಂತಿದ್ದಂತ ಸಹನಾ ಕಣ್ಣಲ್ಲಿ ನೀರೇ ನಿಲ್ತಾ ಇರಲ್ಲ. ಅದು ದುಃಖದ ಕಣ್ಣೀರಲ್ಲ, ಖುಷಿ ಕಣ್ಣೀರು. ತನ್ನ ತಮ್ಮನ್ ಮದ್ವೆ ಆಗ್ಬೇಕು, ಅವನ ಜೀವನದಲ್ಲಿ ಅವನನ್ನ ಸಂತೋಷವಾಗಿ ನೋಡ್ಕೊಳ್ಳುವಂತ ಒಬ್ಳು ಹುಡುಗಿ ಬರ್ಬೇಕು, ಅವನ ಜೀವನ ಚೆನ್ನಾಗಿರ್ಬೇಕು ಅಂತ ಅವಳು ತುಂಬಾ ಆಸೆ ಪಡ್ತಾ ಇರ್ತಾಳೆ. ಅಯ್ಯೋ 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 ಸಹನಾ, ಸಾಕೋದು, ಎಷ್ಟು ಅಳೋದು? ನಾನು ನೋಡ್ತಾನೆ ಇದ್ದೀನಿ, ಅಳ್ತಾನೆ ಇದೀಯಾ ಒಂದೇ ಸಮನೆ. ನಿನ್ನ ನೋಡ್ತಿದ್ರೆ ಮದುವೆ ಮಾಡಿ ನಿನ್ ತಮ್ಮನ್ ನೀನು ಹುಡುಗಿ ಮನೆ ಕಳ್ಸ್ಕೊಡ್ತಿದ್ಯೇನೋ ಅನ್ಬೇಕು, ಆ ಥರ ಅಳ್ತಾ ಇದೀಯಪ್ಪ. ಚಿಕ್ಕಮ್ಮ, ನಾನು ನಿಮಗೆ ಹೇಗೆ ಹೇಳಿ, ನನ್ನ ತಮ್ಮ ಆಕಾಶ್ ಮದುವೆ ಆಗಲಿ, ಅವನ ಜೀವನದಲ್ಲಿ ಅವನನ್ನ ಚೆನ್ನಾಗಿ ನೋಡ್ಕೊಳ್ಳೋಂಥ ಒಬ್ಳು ಹುಡುಗಿ ಬರಬೇಕು ಅಂತ ನಾನು ಎಷ್ಟು ಯೋಚನೆ ಮಾಡ್ತಿದ್ದೆ ಗೊತ್ತಾ? ಈ ದಿನಕ್ಕೋಸ್ಕರ ನಾನು ಎಷ್ಟು ಕಾಯ್ತಿದ್ದೆ. ಮದುವೆ ಆಗಿ ಅವನಿಗೊಬ್ಳು ಒಳ್ಳೆ ಹೆಂಡತಿ ಬರಬೇಕು, ಅವನ ಜೀವನದಲ್ಲಿ ತುಂಬಾ ಸುಧಾರಿಸ್ಬೇಕು ಅಂತ ನಾನು ಎಷ್ಟು ಆಸೆ ಪಡ್ತಿದ್ದೆ. ನಾನು ಅವನಿಗಿನ ದೊಡ್ಡವಳಲ್ವಾ, ನನ್ಗೊಂಥರ ಅವನು ಮಗ ಇದ್ದ ಹಾಗೆ. ಅದಕ್ಕೆ ಅವನ ಬಗ್ಗೆ ತುಂಬಾ ಯೋಚನೆ ಮಾಡ್ತಿದ್ದೆ. ನಾನು ಮದುವೆ ಆಗಿ ಗಂಡನ ಮನೆಗೆ ಬಂದಾಗ್ಲಿಂದನೂ ನನ್ಗಂತೂ ನಮ್ಮಮ್ಮ ಮತ್ತೆ ಆಕಾಶ್ದೇ ಚಿಂತೆ ಆಗ್ಬಿಟ್ಟಿತ್ತು. ಈಗ ನೀನ್ ಇಷ್ಟಪಟ್ಟ ಹಾಗೆ ಎಲ್ಲ ಆಗ್ತಿದ್ಯಲ್ಲಮ್ಮ, ನೀನ್ ಆಸೆ ಪಟ್ಟ ಹಾಗೆ ನಿನ್ ತಮ್ಮನ್ ಮದುವೆ ಆಗ್ತಿದೆ, ಅವನ ಜೀವನದಲ್ಲಿ ಒಳ್ಳೆ ಹೆಂಡತಿ ಬರ್ತಾ ಇದ್ದಾಳೆ, ಈಗ್ಲಾದ್ರೂ ಖುಷಿ ಪಡ್ಬೋದಲ್ವಾ? ಈಗ ನಿನ್ ತಮ್ಮನ್ ಹೆಂಡತಿ ಬರ್ತಾ ಇದ್ದಾಳೆ, ಅವಳು ನಿನ್ ತಮ್ಮನ್ನ ನಿನ್ ತಾಯಿನ ಚೆನ್ನಾಗಿ ನೋಡ್ಕೋತಾಳೆ. ಹಾಗಾಗಿ ಇನ್ಮೇಲೆ ನೀನು ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಹೌದು ಚಿಕ್ಕಮ್ಮ, ಅದೇ ಸಂತೋಷಕ್ಕೆ ನನಗೆ ಈ ತರ ಕಣ್ಣಲ್ಲಿ ನೀರು ಬರ್ತಾ ಇರೋದು. <laughs> ನನಗೆಲ್ಲ ಅರ್ಥ ಆಗುತ್ತಮ್ಮ. ಸಾನಾ, ಇನ್ಮೇಲೆ ನೀನು ಏನು ಚಿಂತೆ ಮಾಡಬೇಡ ಆಯ್ತಾ? ಪ್ರೀತಿ ನಿನ್ ತಮ್ಮನ್ನ ನಿನ್ ತಾಯಿನ ಚೆನ್ನಾಗಿ ನೋಡ್ಕೋತಾಳೆ, ನಿನ್ ತಮ್ಮ ತುಂಬಾನೇ ಸುಧಾರಿಸ್ತಾನೆ. ಹೌದೇ ಚಿಕ್ಕಮ್ಮ, ಇನ್ಮೇಲೆ ನಾನು ತವ್ರ ಮನೆ ಕಡೆ ಯಾವುದೇ ಚಿಂತೆ ಇಲ್ಲದೆ ನೆಮ್ಮದಿಯಾಗಿ ಗಂಡನ ಮನೇಲಿರ್ಬೋದು. ತಮ್ಮನ ಮದುವೆಯಿಂದ ಸಹನಾ ತುಂಬಾ ಸಂತೋಷವಾಗಿರ್ತಾಳೆ. ಮದುವೆ ನಂತರ ಸಹನಾ ತಮ್ಮನ ಹೆಂಡತಿನ ಮನೆ ತುಂಬಿಸ್ಕೊಳ್ತಾಳೆ. ಅಮ್ಮ, ನಾನು ಇವತ್ತು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ಕುಣಿದಾಡ್ಬೇಕು ಅನ್ನಿಸ್ತಾ ಇದೆ ನನ್ಗಂತೂ. ಇವತ್ತು ಮದುವೆಯಲ್ಲೂ ನೀನೇನು ಸ್ವಲ್ಪ ಡ್ಯಾನ್ಸ್ ಮಾಡಿದ್ಯಾ, ನಿನ್ನ ನೋಡೆ ನನಗೆ ನೀನ್ ಎಷ್ಟು ಸಂತೋಷವಾಗಿದ್ಯಾ ಅಂತ ಅನಿಸ್ತಿತ್ತು. ಈಗ ಮತ್ತೆ ಕುಣಿಯಕ್ಕೆ ಶುರು ಮಾಡಬೇಡ, ಆಮೇಲೆ ಒಂದ್ ವಾರ ಕಾಲ್ ನೋವಲ್ಲಿ ಒದ್ದಾಡ್ಬೇಕಾಗತ್ತೆ. ಅಮ್ಮ, ನೀನು ಇವತ್ತು ತುಂಬಾ ಖುಷಿಯಾಗಿದೆಯಲ್ಲ, ಯಾಕಂದ್ರೆ ನಿನ್ ಮಗಂದು ಮದುವೆ ಆಗಿದೆ, ನಿನ್ ಎಲ್ಲ ಚಿಂತೆಗಳು ಇವತ್ತು ದೂರ ಆಗಿದೆ ಅಲ್ವಾ ಅಮ್ಮ? ನನಗೇನಂತ ಚಿಂತೆ ಇರ್ಲಿಲ್ಲ ಬಿಡು, ನನ್ಗಿಂತ ನನ್ನ ಮತ್ತೆ ಆಕಾಶ್ ಬಗ್ಗೆ ನೀನೇ ಜಾಸ್ತಿ ಚಿಂತೆ ಮಾಡ್ತಿದ್ದೆ. ಹೌದಮ್ಮ, ನಿಮ್ಗಳ ಬಗ್ಗೆ ನಾನು ತುಂಬಾ ಯೋಚನೆ ಮಾಡ್ತಿರ್ತಿದ್ದೆ, ಆದ್ರೆ ಇನ್ಮೇಲೆ ಆ ಯೋಚನೆ ಇರೋದಿಲ್ಲ. ಯಾಕಂದ್ರೆ ನನ್ನ ಮುದ್ದಿನ ನಾದ್ನಿ ಪ್ರೀತಿ ಮನೆಗೆ ಬಂದಿದ್ದಾಳಲ್ವಾ? ಹೌದಕ್ಕ, ಇನ್ಮೇಲೆ ನೀವು ಈ ಮನೆ ಬಗ್ಗೆ, ನಿಮ್ಮ ತಮ್ಮ ನಿಮ್ಮ ಅಮ್ಮನ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಿಶ್ಚಿಂತೆಯಾಗಿ ನಿಮ್ಮ ಗಂಡನ ಮನೇಲಿ ಆರಾಮಾಗಿರಿ. ನಾನು ಆಕಾಶ್ ಮತ್ತೆ ಅತ್ತೆನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಹೌದು ಪ್ರೀತಿ, ನೀನ್ ನೋಡ್ಕೋತೀಯ ಅಂತ ನನಗೆ ಪೂರ್ತಿ ಭರವಸೆ ಇದೆ.
ಪ್ರೀತಿ, ನಿನಗೆ ಗೊತ್ತಾ, ನಮ್ಮ ಮನೇಲಿ ಏನೇ ಸಮಸ್ಯೆ ಆದ್ರೂ ಮೊದಲು ನಾವು ಹೇಳೋದು ಅಕ್ಕನಿಗೆನೆ. ಯಾಕಂದ್ರೆ ಅಕ್ಕನ ಹತ್ರ ಎಲ್ಲ ಸಮಸ್ಯೆಗೂ ಸೊಲ್ಯೂಷನ್ ಇರುತ್ತೆ. ಅದಕ್ಕೆ ನಿನಗೂ ಹೇಳ್ತಾ ಇದ್ದೀನಿ, ಇಲ್ಲಿ ನಿನಗೆ ಏನೇ ಸಮಸ್ಯೆ ಅನ್ಸಿದ್ರು, ನಿನಗೆ ಏನೇ ಗೊತ್ತಾಗದೆ ಹೋದ್ರು ನೀನು ಆರಾಮಾಗಿ ಸಹನಾ ಅಕ್ಕನ ಹತ್ರ ಕೇಳ್ಬೋದು, ಅವಳು ನಿನಗೆ ಹೆಲ್ಪ್ ಮಾಡ್ತಾಳೆ.
ಖಂಡಿತ ಪ್ರೀತಿ, ನೋಡು, ನನ್ನ ತಮ್ಮ ನಿನಗೇನಾದ್ರೂ ಜಾಸ್ತಿ ಕಾಟ ಗೀಟ ಕೊಟ್ಟ ಅಂತ ಇಟ್ಕೋ, ತಕ್ಷಣ ನನಗೆ ಫೋನ್ ಮಾಡು ಆಯ್ತಾ? ನಾನು ಅವನಿಗೆ ಸರಿಯಾಗಿ ಕ್ಲಾಸ್ ತಗೋತೀನಿ.
ಸರಿ ಅಕ್ಕ. ಹೀಗೆ ಖುಷಿ ಖುಷಿಯಾಗಿ ಕೆಲವು ದಿನ ಕಳೆಯುತ್ತೆ. ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರ ಸಹನಾ ವಾಪಸ್ ಗಂಡನ ಮನೆಗೆ ಹೋಗ್ತಾಳೆ.
ಏನಮ್ಮ ಅವರು, ಇಲ್ಲಿವರೆಗೂ ನಾವು ಯಾವತ್ತೂ ನೋಡದೇ ಇರೋಷ್ಟು ಇವತ್ತು ತುಂಬಾ ಖುಷಿಯಾಗಿದ್ದೀರಪ್ಪ.
ನಾನು ಎಷ್ಟೋ ದಿನಗಳಿಂದ ಕಾಣ್ತಿದ್ದ ಕನ್ಸು, ನನ್ನ ತಮ್ಮನ್ ಮದುವೆ ಆಗಿದೆ, ಅವನ ಹೆಂಡತಿ ಮನೆಗೆ ಬಂದಿದ್ದಾಳೆ, ಮತ್ತೆ ಖುಷಿಯಾಗಿರದೇ ಇರ್ತೀನಾ?
ಅದೇ ಖುಷಿಲಿ ನನ್ಗೊಂದು ಲೋಟ ಕಾಫಿ ಮಾಡ್ಕೊಡ್ತೀಯಾ?
ಕಾಫಿ ತಾನೇ? ಸರಿ, ಈಗಲೇ ಮಾಡ್ಕೊಂಡು ಬಂದ್ಕೊಡ್ತೀನಿ ರೀ.
ನಿಜವಾಗ್ಲೂ ಮಾಡ್ತಾ ಇದೀಯಾ? ಇಲ್ಲಿವರೆಗೂ ನಾನು ಕಾಫಿ ಕೇಳ್ದಾಗ್ಲೆಲ್ಲ ಸಿಡಿ ಸಿಡಿ ಮಾಡ್ತಿದ್ದೆ, ಇವತ್ತು ಕೇಳ್ತಿದ್ದ ಹಾಗೆ ಮಾಡೋಕ್ ರೆಡಿ ಆಗ್ಬಿಟ್ಟಿದ್ಯಲ್ಲ.
ಈಗ ನಾನು ತುಂಬಾ ಸಂತೋಷವಾಗಿದ್ದೀನಿ, ಹಾಗಾಗಿ ನೀವು ಏನ್ ಹೇಳಿದ್ರು ಮಾಡ್ತೀನಿ.
ಅಬ್ಬಾ, ನಿನ್ ತಮ್ಮ ಆಕಾಶ್ ಮದ್ವೆ ಆಗೋ ಹಾಗೆ ಮಾಡಿದ್ಕೆ ಆ ದೇವರಿಗೆ ಎಷ್ಟು thanks ಹೇಳಿದ್ರು ಸಾಲದು ಕಣೆ. ಯಾಕಂದ್ರೆ ಅವನ್ ಮದ್ವೆ ಆಗಿದ್ರಿಂದ ತಾನೇ ನೀನ್ ಇಷ್ಟೊಂದು ಖುಷಿಯಾಗಿರೋದು.
<laughs> ನೀವೊಳ್ಳೆ. ಸರಿ ಸರಿ, ಇಲ್ಲೇ ಇರಿ, ನಾನು ಟೀ ಅಲ್ಲ ಸಾರಿ ಕಾಫಿ ಮಾಡ್ಕೊಂಡು ಬರ್ತೀನಿ.
ಸರಿ.
ಈ ಕಡೆ ಸಹನಾ ಯಾವುದೇ ಚಿಂತೆ ಇಲ್ಲದೆ ತನ್ನ ಗಂಡನ ಮನೇಲಿ ಸಂತೋಷವಾಗಿರ್ತಾಳೆ. ಇನ್ನೊಂದ್ ಕಡೆ ಆಕಾಶ್ ಮತ್ತೆ ಪ್ರೀತಿ ಮಧ್ಯೆ ಟಾಮ್ ಅಂಡ್ ಜೆರ್ರಿ ತರ ಸಣ್ಣ ಪುಟ್ಟ ಕಿತ್ತಾಟಗಳು ಶುರುವಾಗಿರತ್ತೆ.
ಇದು ಒಳ್ಳೆ ಕತೆ ಆಯ್ತಲ್ಲ ಸಹನಾ. ನಾನೀಗ ಇಷ್ಟಪಟ್ಟು ಈ ಯೆಲ್ಲೋ ಕಲರ್ ಶರ್ಟ್ ಹಾಕೊಂಡಿದ್ದೀನಿ, ನೀನ್ ಒಳ್ಳೆ ವೈಟ್ ಕಲರ್ ಶರ್ಟ್ ಹಾಕೊಂಡು ಹೋಗಿ ಅಂತ ಹಠ ಹಿಡ್ದಿದ್ಯಲ್ಲ. ನನ್ಗೆ ವೈಟ್ ಶರ್ಟ್ ಇಷ್ಟ ಇಲ್ಲ ಅಂತ ಎಷ್ಟು ಹೇಳ್ಬೇಕು ನಿನ್ಗೆ?
ನಾನು ಹೇಳ್ತಾ ಇಲ್ವೇನ್ರಿ ವೈಟ್ ಕಲರ್ ಶರ್ಟು ನಿಮಗೆ ಚೆನ್ನಾಗಿ ಕಾಣುತ್ತೆ ಅಂತ? ಅಷ್ಟು ಹೇಳಿದ್ರು ನೀವ್ ಯಾಕೆ ಕೇಳ್ತಾ ಇಲ್ಲ ನನ್ನ ಮಾತನ್ನ?
ಅಷ್ಟಕ್ಕೂ ಸಹನಾ, ನೀನ್ ಯಾವಾಗ್ಲಿಂದ ನಾನು ಹಾಕೊಳ್ಳೋ ಬಟ್ಟೆನ ಡಿಸೈಡ್ ಮಾಡಕ್ ಶುರು ಮಾಡಿದೆ? ನೋಡ್ ಸಹನಾ, ನಾನು ಯಾರು ಬೇರೆ ಯಾರೋ ಹೇಳಿದ್ರೆ ಅಂತ ಯಾವ ಬಟ್ಟೆನೂ ಹಾಕೊಳ್ಳಲ್ಲ. ನನಗೆ ಯಾವ್ದು ಇಷ್ಟನೋ ಅದನ್ನೇ ಹಾಕೊಳ್ಳೋನು.
ಇಲ್ಲಿವರೆಗೂ ನೀವು ಹಾಗಿರ್ಬೋದು, ಆದ್ರೆ ಮದುವೆ ನಂತರ ನಿಮ್ ಎಲ್ಲಾ ಇಷ್ಟ ಕಷ್ಟಗಳು ಬದಲಾಗುತ್ತೆ.
ಈಗ ನೀನು ನಾನು ಬದಲಾಗಬೇಕು ಅಂತ ಬಯಸೋದಾದ್ರೆ ಮದ್ವೆಗೂ ಮೊದಲು ನೀವು ಹೇಗಿದ್ದೀರೋ ಹಾಗೆ ನನಗಿಷ್ಟ ಅಂತ ಯಾಕೆ ಹೇಳ್ಬೇಕಿತ್ತು?
ಹಾ ಹೌದು ಹೇಳಿದ್ದೆ. ಅವಾಗ ನನಗೆ ಮನೇಲಿ ನೀವು ಈ ರೀತಿ ಎಲ್ಲ ಇರ್ತೀರಾ ಅಂತ ನನಗೇನ್ ಗೊತ್ತಿತ್ತು? ಅಷ್ಟಕ್ಕೂ ಈಗ ನಿಮಗೆ ನಾನು ಅಂತ ತೊಂದರೆ ಏನ್ ಕೊಟ್ಟಿರೋದು? ಒಂದೇ ಮಾತು ಹೇಳ್ತಾ ಇರೋದು, ನಾನು ಹೇಳಿರೋ ಶರ್ಟ್ ಹಾಕೊಂಡು ಹೋಗಿ ಅಂತ. ಅದನ್ನ ನಿಮ್ಮಿಂದ ಕೇಳಕ್ಕಾಗ್ತಿಲ್ವಲ್ಲ?
ನಾನು ನಿನಗೆ ಹೇಳ್ತಾ ಇದ್ದೀನಿ ತಾನೆ, ನಾನು ಯಾರು ಇಷ್ಟದ ಪ್ರಕಾರನೂ ಬಟ್ಟೆ ಹಾಕೊಳ್ಳಲ್ಲ, ನನಗಿಷ್ಟ ಬಂದಿದ್ದನ್ನೇ ಹಾಕೊಳ್ಳೋದು ಅಂತ. ಅದನ್ನ ನೀನು ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ? ಮದುವೆಗೂ ಮೊದಲೇ ಒಂಥರ ಇದೆ, ಮದುವೆ ನಂತರ ಒಂಥರ ಪ್ರತಿಯೊಂದು ವಿಷಯಕ್ಕೂ ನನ್ನ ಬೆನ್ನ ಹಿಂದೆ ಬಿದ್ಬಿಡ್ತೀಯಪ್ಪ, ಎಷ್ಟು ಹೇಳಿದ್ರೂ ಕೇಳಲ್ಲ. ನೀ ಹೇಳಿದ್ದನ್ನೇ ನಾನು ಕೇಳಬೇಕು ಅನ್ನೋ ಥರ ಮಾತಾಡ್ತೀಯ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು? ನಾನು ಈ ಮನೆಯಲ್ಲಿ ನಿಮ್ ಜೊತೆ ಇರೋದೇ ಇಷ್ಟ ಆಗ್ತಿಲ್ಲ ಅನ್ನೋ ರೀತಿ ಮಾತಾಡ್ತಿದ್ದೀರಲ್ಲ. ಸರಿ ಆಯ್ತು ಬಿಡ್ರಿ, ನಾನು ಈ ಮನೆ ಬಿಟ್ಟು ಹೋಗ್ಬೇಕು ಅಂತ ಹೇಳ್ಬೇಡಿ, ಬಾಯ್ ಬಿಟ್ಟು ಹೇಳಿ, ನಾನು ಹೊಟ್ಟೋಗ್ತೀನಿ.
ನಿನ್ಗಂತೂ ಪ್ರತಿ ಮಾತಲ್ಲೂ ಇಲ್ಲದೆ ಇರೋ ಅರ್ಥನ ಕಲ್ಪನೆ ಮಾಡ್ಕೊಂಡು ಮಾತಾಡೋದು ಅಭ್ಯಾಸ ಆಗ್ಬಿಟ್ಟಿದೆ ಅನ್ಸುತ್ತೆ.
ಇಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ನಾನು ಅವಾಗಿಂದ ಕೇಳ್ತಿದ್ದೀನಿ, ಈಗ ಸುಮ್ಮನಾಗ್ತಾರೆ ಆಗ ಸುಮ್ಮನೆ ಆಗ್ತಾರೆ ಅಂತ ನೋಡ್ತಾನೆ ಇದ್ದೀನಿ. ನೀವಿಬ್ರೇ ಸುಮ್ಮನಾಗೋ ಲಕ್ಷಣನೇ ಕಾಣ್ತಿಲ್ಲ. ಮಾತಿಗೆ ಮಾತು ಬೆಳೆಸ್ಕೊಂತಾನೆ ಹೋಗ್ತಿದ್ದೀರಲ್ಲ. ಈ ತರ ಕಚ್ಚಾಡಕ್ಕೆ ನೀವಿಬ್ರೇ ನೀನು ಚಿಕ್ಕ ಮಕ್ಳ? ಮದ್ವೆ ಆಗಿದೆ, ದೊಡ್ಡವರಾಗಿದ್ದೀರಾ, ಒಳ್ಳೆ ಚಿಕ್ಕ ಮಕ್ಳ ತರ ಆಡ್ತೀರಲ್ಲ. ಮದ್ವೆ ಆದ್ಮೇಲೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಸಮಾಧಾನವಾಗಿ ಇರೋದನ್ನ ಕಲ್ತ್ಕೊಳ್ಳಿ. ಪದ್ಮ ಬಂದು ಜೋರ್ ಮಾಡಿದ್ಮೇಲೆ ಆಕಾಶ್ ಮತ್ತೆ ಪ್ರೀತಿ ಇಬ್ರು ಸಮಾಧಾನ ಆಗ್ತಾರೆ. ಆದ್ರೆ ಇವರಿಬ್ರು ಮಧ್ಯೆ ಈ ರೀತಿ ಜಗಳಗಳು ಅವಾಗವಾಗ ಆಗ್ತಾನೆ ಇರತ್ತೆ. ಹಾಗಾಗಿ ಒಂದಿನ ಆಕಾಶ್ ಸಹನಾಗೆ ಕಾಲ್ ಮಾಡ್ತಾನೆ. ಹಲೋ ಆಕಾಶ್, ಹೇಗಿದ್ಯಾ? ಎಲ್ಲ ಆರಾಮ್ ತಾನೆ? ಪ್ರೀತಿ ಹೇಗಿದ್ದಾಳೆ?
ಅವಳಿಗೇನಾಗಿದೆ ಅಕ್ಕ, ಆರಾಮಾಗೇ ಇದ್ದಾಳೆ. ಇಡೀ ದಿನ ನನ್ನ ಜೀವ ತಿಂತಿರ್ತಾಳೆ. ಹಾಗಾಗಿ ಆರಾಮಿಲ್ಲದೆ ಇರೋದು ನಾನು, ಅವಳಲ್ಲ.
ಯಾಕೋ ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನಿಮ್ಮಿಬ್ರ ಮಧ್ಯೆ ಏನು ಸಮಸ್ಯೆ ಇಲ್ಲ ತಾನೆ? ಎಲ್ಲ ಆರಾಮಾಗಿದೆ ಅಲ್ವಾ?
ಏನ್ ಆರಾಮು ಏನು ಅಕ್ಕ, ಮದ್ವೆ ಆದಾಗಿಂದನೂ ನನ್ಗೊಂಥರ ಹಿಂಸೆ ಅನಿಸ್ತಾ ಇದೆ. ಪ್ರತಿಯೊಂದು ವಿಷಯದಲ್ಲೂ ಇಂಟರ್ಫಿಯರ್ ಆಗಕ್ ಬರ್ತಾಳೆ. ನನಗಿಷ್ಟ ಆಗೋ ಶರ್ಟ್ ಹಾಕೊಳ್ಳಿ, ನನಗಿಷ್ಟ ಆಗೋ ಪ್ಯಾಂಟ್ ಹಾಕೊಳ್ಳಿ, ಆ ಚಪ್ಪಲಿ ಹಾಕೋಬೇಡಿ, ನನಗೆ ಈ ಚಪ್ಪಲಿ ಇಷ್ಟ ಅದಕ್ಕೆ ಇದನ್ನ ಹಾಕೊಳ್ಳಿ. ಪ್ರತಿಯೊಂದು ವಿಷಯನೂ ಅಷ್ಟೇ, ಎಲ್ಲದರಲ್ಲೂ ಅವಳು ಇಷ್ಟಪಟ್ಟ ಹಾಗೆ ನಾನು ಮಾಡಬೇಕು ಅಂತಾಳೆ. ನಿನಗೆ ಗೊತ್ತಲ್ಲ ಅಕ್ಕ, ಈ ಥರ ಎಲ್ಲ ಯಾರಾದರೂ ನನಗೆ ಹೇಳಕ್ ಬಂದರೆ ನನಗಿಷ್ಟ ಆಗಲ್ಲ. ಯಾವುದೇ ವಿಷಯ ಆದರೂ ನನಗೇನು ಅನ್ಸುತ್ತೋ ನನಗೇನು ಇಷ್ಟ ಆಗುತ್ತೋ ಅದನ್ನೇ ನಾನು ಮಾಡೋನು ಅಂತ.
ಆಕಾಶ್, ಹಾಗೆಲ್ಲ ಮಾಡಬಾರ್ದಪ್ಪ, ಆ ಥರ ಎಲ್ಲ ಅನ್ಕೋಬಾರ್ದು. ಈಗ ನಿನಗೆ ಮದುವೆ ಆಗಿದೆ. ಮದುವೆ ಆಗಿ ಹೆಂಡತಿ ಬಂದಿರುವಾಗ ಅವಳು ತನಗಿಷ್ಟ ಆಗೋದನ್ನ ಮಾಡಿ ಅಂತ ನಿನಗೆ ಹೇಳೋದು ಸಹಜ ಅದು.
ಅಯ್ಯೋ ಅಕ್ಕ, ಒಂದು ಎರಡು ವಿಷಯ ಆದರೆ ಹೌದು, ಪ್ರತಿಯೊಂದು ವಿಷಯದಲ್ಲೂ ನಾನು ಅವಳು ಇಷ್ಟಪಟ್ಟ ಹಾಗೆ ಮಾಡೋಕ್ಕಾಗುತ್ತಾ ಹೇಳೋ? ಇವಳು ಆಡೋದನ್ನ ನೋಡ್ತಿದ್ರೆ ಅಕ್ಕ ಹೇಳ್ತೀನಲ್ಲ, ಒಂದೊಂದ್ಸಲ ನನಗೆ ಮದ್ವೆನೇ ಮಾಡ್ಕೋಬಾರ್ದಿತ್ತು ಅಂತ ಅನ್ಸುತ್ತೆ. ಎಲ್ಲ ವಿಷಯನೂ ನಾನು ಹೇಗಕ್ಕ ಅವಳು ಇಷ್ಟಪಟ್ಟ ಹಾಗೆ ಮಾಡೋಕ್ಕಾಗುತ್ತೆ? ಹಾಂ ಹೇಳಿ ನೋಡೋಣ.
ಇಲ್ಲ ಇಲ್ಲ ಆಕಾಶ್, ಅಷ್ಟೆಲ್ಲ ಬೇಜಾರು ಮಾಡ್ಕೋಬೇಡ ನೀನು, ಹಾಗೆಲ್ಲ ಅನ್ಕೋಬಾರ್ದಾಯ್ತಾ? ನಿಮ್ ಮದುವೆ ಆಗಿ ಎಷ್ಟೋ ಸಮಯ ಆಗಿದೆ, ಏನೋ ಕೆಲವು ದಿನಗಳಾಗಿದೆ ಅಷ್ಟೇ. ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕು. ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಹಾಗಾಗಿ ಅತೀ ಟೆನ್ಷನ್ ಮಾಡ್ಕೋಬೇಡ ಆಯ್ತಾ? ಈಗ ನಿನ್ ಕೋಪನ ಕಡಿಮೆ ಮಾಡ್ಕೋ, ಆರಾಮಾಗಿ ಕೂಲಾಗಿರು.
ಅಕ್ಕ, ಈಗ ನೀನು ಹೇಳ್ತಿದ್ಯಾ ಅಂತ ನಾನು ಸಮಾಧಾನ ಮಾಡ್ಕೋಬಹುದು, ಆದರೆ ಎಲ್ಲಿವರೆಗೂ ನಾನು ಇದೇ ರೀತಿ ಸಮಾಧಾನವಾಗಿರ್ತೀನಿ ನನಗೆ ಗೊತ್ತಿಲ್ಲ.
ತಮ್ಮನ ಮಾತುಗಳನ್ನ ಕೇಳಿದ ನಂತರ ಅವತ್ತಿನ ದಿನ ಸಹನಾ ಮನ್ಸು ತುಂಬಾನೇ ಹಾಳಾಗಿರುತ್ತೆ. ಅವಳು ತುಂಬಾ ಬೇಜಾರಾಗಿರ್ತಾಳೆ. ಅಯ್ಯೋ ದೇವ್ರೆ, ಆಕಾಶ್ ಮಾತು ಕೇಳಿದ್ಮೇಲೆ ಅಲ್ಲಿ ನಮ್ಮ ಅಮ್ಮನ ಮನೇಲಿ ಪರಿಸ್ಥಿತಿ ಹೇಗಿದೆಯೋ ಏನೋ ಅನ್ನೋ ಯೋಚನೆ ಶುರುವಾಗ್ಬಿಟ್ಟಿದೆ. ನಾನು ಈಗೇನೋ ಆಕಾಶ್ಗೆ ಸಮಾಧಾನ ಮಾಡ್ಕೊ, ಸಮಾಧಾನವಾಗಿರು ಅಂತ ಹೇಳ್ದೆ. ಆದ್ರೆ ಅವನು ಸಮಾಧಾನವಾಗಿರ್ತಾನ? ಮೊದಲೇ ಅವನಿಗೆ ಕೋಪನೂ ಜಾಸ್ತಿ, ಅದರಲ್ಲೂ ಯಾರಾದರೂ ಹಾಗೆ ಮಾಡು ಹೀಗೆ ಮಾಡು ಅಂದ್ಬಿಟ್ರೆ ಇನ್ನೂ ಜಾಸ್ತಿ ಕೋಪ ಬರುತ್ತೆ. ಕೋಪದಲ್ಲಿ ಇವನು ಮತ್ತೆ ಹೋಗಿ ಪ್ರೀತಿಗೇನು ಅಂದೇ ಇದ್ರೆ ಸಾಕು, ಇಬ್ರು ಮಧ್ಯೆ ಯಾವುದೇ ವಾದ ವಿವಾದ ಆದ್ರೆ ಆಗದೆ ಇದ್ರೆ ಅಷ್ಟೇ ಸಾಕು. ಸಹನಾ, ಏನ್ ಅಡ್ಗೆ ಮಾಡ್ತಿದ್ಯಮ್ಮ? ಸಹನಾ ಅವಳದೇ ಯೋಚನೆಯಲ್ಲಿ ಮುಳುಗ್ ಹೋಗ್ಬಿಟ್ಟಿರ್ತಾಳೆ. ಹಾಗಾಗಿ ಅವಳು ಅತ್ತೆಗೇನು ಉತ್ತರನೇ ಕೊಡಲ್ಲ. ಸಹನಾ, ಎಲ್ಲಿ ಕಳೆದು ಹೋಗಿದ್ಯಾ? ನಾನ್ ನಿನ್ನನ್ನೇ ಕೇಳ್ತಾ ಇರೋದು, ಇವತ್ತು ಅಡಿಗೆಗೆ ಏನ್ ಮಾಡ್ತಾ ಇದ್ಯಾ ಅಂತ. ಅತ್ತೆ ಏನಾದ್ರೂ ಹೇಳಿದ್ರಾ? ಅವಾಗಿಂದ ಒಂದೇ ಮಾತು ಕೇಳ್ತಾ ಇರೋದು, ಇವತ್ತು ಅಡಿಗೆ ಏನ್ ಮಾಡ್ತಾ ಇದೀಯಾ ಅಂತ. ನಿನ್ ಕಡೆಯಿಂದ ಮಾತ್ರ ಉತ್ತರನೇ ಬರ್ತಿಲ್ಲ. ಅತ್ತೆ ಏನ್ ಅನ್ಕೋಬೇಡಿ, ನನ್ನ ಗಮನ ಬೇರೆ ಎಲ್ಲೋ ಇತ್ತು, ಹಾಗಾಗಿ ನೀವು ಕೇಳಿದ್ ನನಗೆ ಗೊತ್ತಾಗ್ಲಿಲ್ಲ. ಅತ್ತೆ, ನಾನಿವತ್ತು ಮೊಟ್ಟೆ ಸಾರು ಮಾಡೋಣ ಅಂತ ಇದ್ದೀನಿ. ಏನೋ ಮೊಟ್ಟೆ ಸಾರಾ? ನಮ್ಮನೇಲಿ ಮೊಟ್ಟೆ ಸಾರು ಯಾರು ತಿನ್ನಲ್ವಲ್ಲಮ್ಮ, ಆಮ್ಲೆಟ್ ಏನಾದ್ರೂ ಮಾಡಿದ್ರೆ ಒಂದು ತಿಂತಾರಷ್ಟೇ. ಹೀಗಿರ್ಬೇಕಿದ್ರೆ ನೀನ್ ಮೊಟ್ಟೆ ಸಾರು ಯಾಕೆ ಮಾಡ್ತಿದ್ಯಾ? ಅಯ್ಯೋ ಹೌದಲ್ವಾ ಅತ್ತೆ, ನಮ್ಮನೇಲಿ ಮೊಟ್ಟೆ ಸಾರು ಯಾರು ತಿನ್ನಲ್ಲ. ನಾನು ಹೇಗೆ ಮರ್ತು ಹೋಗ್ಬಿಟ್ಟೆ ಇದನ್ನ, ಛೇ ಒಂದು ಗೊತ್ತಾಗ್ತಿಲ್ಲ. ಸಾರಿ ಅತ್ತೆ, ಮೊಟ್ಟೆ ಸಾರು ಅಂತಾನೆ ತಲೆಯಲ್ಲಿ ಇಟ್ಕೊಂಡು ಅರ್ಧ ಪ್ರಿಪ್ರೇಷನ್ ಎಲ್ಲ ಮಾಡಿಬಿಟ್ಟಿದೆ.
ಹೋಗ್ಲಿ ಬಿಡಿ, ಬೇರೆ ಏನಾದರೂ ಮಾಡ್ತೀನಿ. ಹೋಗ್ಲಿ ಬಿಡಮ್ಮ, ಅದಕ್ಕೆ ಯಾಕೆ ಸಾರಿ ಕೇಳ್ತೀಯ? ಮನುಷ್ಯ ಅಂದಮೇಲೆ ಈ ಥರ ಹೆಚ್ಚು ಕಮ್ಮಿ ಆಗ್ತಿರತ್ತೆ. ಏನು ತೊಂದರೆ ಇಲ್ಲ ಆಯ್ತಾ? ಅತ್ತೆ, ಬೇಗ ಬೇಗ ನಾನು ಬೇರೆ ಏನಾದರೂ ಅಡುಗೆ ಮಾಡ್ಬಿಡ್ತೀನಿ. ಬೇಡ ಬಿಡಮ್ಮ, ಮತ್ತೆ ಯಾಕೆ ಹೊಸದಾಗಿ ಬೇರೆದ್ ಮಾಡಕ್ಕೆ ಶುರು ಮಾಡ್ತೀಯಾ? ಈಗ ಮೊಟ್ಟೆ ಸಾರಿಗೆ ಅರ್ಧ ಪ್ರಿಪ್ರೇಷನ್ ಮಾಡಿದ್ಯಾ ತಾನೆ? ಸರಿ, ಮೊಟ್ಟೆ ಸಾರೇ ಮಾಡು, ಏನಾಗಲ್ಲ, ಒಂದಿನ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ರಾಯ್ತು. ಸಾರಿ ಅತ್ತೆ. ಅಯ್ಯೋ ಪರವಾಗಿಲ್ಲಮ್ಮ, ಮತ್ತೆ ಯಾಕೆ ಸಾರಿ ಕೇಳ್ತಿದ್ಯಾ? ಸರಿ ಸರಿ, ಅದೇನು ಕೆಲಸ ಮಾಡ್ಕೋ, ಏನಾದರೂ ನಿನಗೆ ಸಹಾಯ ಬೇಕಿದ್ರೆ ಕರಿ, ನಾ ಬಂದ್ ಮಾಡ್ತೀನಿ. ಸರಿ ಅತ್ತೆ. ಇದೆಲ್ಲ ಆಗಿ ಒಂದೆರಡು ದಿನಗಳಲ್ಲಿ ಸಹನಾಗೆ ಪ್ರೀತಿ ಫೋನ್ ಮಾಡ್ತಾಳೆ. ಪ್ರೀತಿ, ಮೊದಲು ಅಳೋದನ್ನ ನಿಲ್ಸು, ಅಳೋದನ್ನ ನಿಲ್ಸಿ ಏನಾಯ್ತು ಅಂತ ಹೇಳು. ಅಕ್ಕ, ನಾನು ನಿಮ್ಮ ಹತ್ರ ಯಾವ ವಿಷಯ ಹೇಳಿ ಯಾವ್ದು ಬಿಡ್ಲಿ ನನಗೊಂದು ಗೊತ್ತಾಗ್ತಿಲ್ಲ. ಮದುವೆಗೂ ಮೊದಲು ನಾನು ಆಕಾಶ್ ಜೊತೆ ಹಾಗಿರ್ತೀನಿ ಹೀಗಿರ್ತೀನಿ, ಅವ್ರ ಜೊತೆ ಸುತ್ತಾಡ್ತೀನಿ, ಹೊರಗಡೆ ಟ್ರಿಪ್ ಹೋಗ್ತೀನಿ, ಲಂಚು ಡಿನ್ನರ್ ಅಂತ ಹೊರಗಡೆ ಸುತ್ತಾಡ್ತೀನಿ, ತುಂಬ ಟೈಮ್ ಇಬ್ರು ಒಟ್ಟಿಗೆ ಸ್ಪೆಂಡ್ ಮಾಡ್ತೀವಿ, ಹೀಗೆ ಏನೆಲ್ಲ ಅನ್ಕೊಂಡಿದ್ದೆ. ಆದ್ರೆ ಇವಾಗ ನೋಡಿದ್ರೆ ಆಕಾಶ್ಗೆ ನನಗೋಸ್ಕರ ಸಮಯನೇ ಇಲ್ಲ ಅವ್ರ ಹತ್ರ ಗೊತ್ತಾ? ಅಲ್ಪ ಸ್ವಲ್ಪ ಫ್ರೀ ಟೈಮ್ ಸಿಕ್ರೂ ಬರೀ ಫ್ರೆಂಡ್ಸ್ ಜೊತೆನೆ ಟೈಮ್ ಕಳೀತಾರೆ, ಇಲ್ಲ ಮೊಬೈಲಲ್ಲಿ ಮುಳುಗೋಗಿರ್ತಾರೆ. ಪ್ರೀತಿ, ನೀನ್ ಹೇಳೋದು ನನಗೆ ಅರ್ಥ ಆಗುತ್ತೆ. ನೀವಿಬ್ರು ಇತ್ತೀಚೆಗಷ್ಟೇ ಮದುವೆ ಆಗಿದ್ದೀರಲ್ಲ, ನೀನು ಇನ್ನೊಂದು ಸ್ವಲ್ಪ ಟೈಮ್ ಕೊಡು ಅವನಿಗೆ, ನೋಡೋಣ. ಹೆಂಡತಿಗೂ ಆಸೆ ಆಕಾಂಕ್ಷೆಗಳಿರತ್ತೆ ಅನ್ನೋದನ್ನ ಅವನು ಅರ್ಥ ಮಾಡ್ಕೋಬೇಕು. ಇದನ್ನೇ ನಾನು ಅವ್ರ ಹತ್ರ ಎಷ್ಟು ಹೇಳ್ತೀನಿ ಗೊತ್ತಾ ಅಕ್ಕ, ಆದ್ರೆ ಈ ಮಾತನ್ನೆಲ್ಲ ಅವ್ರು ಕೇಳಿಸ್ಕೊಳ್ಳೋದೇ ಇಲ್ಲ. ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳೋದು ಹೋಗ್ಲಿ, ನಾನೇನಾದ್ರೂ ಹೇಳಕ್ ಹೋದ್ರೆ ನನ್ನ ಜೊತೆ ಜಗಳ ಮಾಡಕ್ಕೆ ನಿಂತು ಬಿಡ್ತಾರೆ. ಅವ್ರಷ್ಟೊಂದು ಕೋಪ ಮಾಡ್ಕೊಳ್ಳೋಂಥದ್ದು, ಜಗಳ ಮಾಡುವಂಥದ್ದು ನಾನು ಏನು ಕೇಳಿರ್ತೀನಿ ಹೇಳಿ? ನಾನು ಕೇಳೋದು ಒಂದೇ, ನನಗೋಸ್ಕರ ಅವ್ರದ್ದೊಂದು ಸ್ವಲ್ಪ ಸಮಯ, ಅದನ್ನು ಕೊಡೋಕ್ಕಾಗಲ್ವಾ ಹೇಳಿ? ನೀನು ಹೇಳೋದು ಸರಿನೇ ಪ್ರೀತಿ, ನನ್ಗೆ ಅರ್ಥ ಆಗುತ್ತೆ. ಆಕಾಶ್ ಇನ್ನು ಚಿಕ್ಕ ಹುಡುಗಂತರ, ನೀನು ಈ ಥರ ಭಾವನೆಗಳನ್ನೆಲ್ಲ ಅವ್ನು ತಾನಾಗೆ ಅರ್ಥ ಮಾಡ್ಕೊಳ್ಳಲ್ಲ. ನೀನೇ ಅವನಿಗೊಂದು ಸ್ವಲ್ಪ ಬಿಡಿಸಿ ಹೇಳಬೇಕಾಗತ್ತೆ. ತಾನಾಗೆ ಹೆಂಡತಿ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋಷ್ಟೆಲ್ಲ ಬುದ್ಧಿ ಇಲ್ಲ ಅವನಿಗೆ. ನೀನೊಂದು ಸ್ವಲ್ಪ ಪ್ರೀತಿಯಿಂದ ಅವನಿಗೆ ಅರ್ಥ ಮಾಡಿಸಿದ್ರೆ ಅವ್ನು ಖಂಡಿತ ಅರ್ಥ ಮಾಡ್ಕೋತಾನೆ. ನಾನೇನು ಹೇಳಲ್ಲ ಅಂತ ಮಾಡಿದ್ದೀರಾ ಅಕ್ಕ? ನಾನು ಎಷ್ಟು ಅವರಿಗೆಲ್ಲ ಅರ್ಥ ಮಾಡ್ಸೋಕೆ ಪ್ರಯತ್ನ ಮಾಡ್ತೀನಿ ಗೊತ್ತಾ? ಯಾವಾಗಲೇ ನಾನು ಏನೇ ಈ ಥರದ ವಿಷಯಗಳ ಬಗ್ಗೆ ಮಾತಾಡೋಕೆ ಹೋದ್ರೂ ಕೊನೆಗದು ಜಗಳ ಆಗಿನೇ ಬದಲಾಗುತ್ತೆ. ಅದಕ್ಕೆ ಇಲ್ಲ ಅಕ್ಕ, ನಾನು ಇನ್ನು ಅವ್ರ ಹತ್ರ ಮಾತಾಡೋಕ್ಕೆ ಹೋಗಲ್ಲ. ಇಲ್ಲ ಇಲ್ಲ ಪ್ರೀತಿ, ಹಾಗೆಲ್ಲ ಮಾಡಕ್ ಹೋಗ್ಬೇಡ ಆಯ್ತಾ? ನಾನು ಆಕಾಶಿಗೆಲ್ಲ ಅರ್ಥ ಮಾಡಿಸ್ತೇನೆ. ಆದ್ರೆ ನೀವಿಬ್ರು ಜಗಳ ಮಾಡೋದು, ಮಾತಾಡೋದನ್ನ ಬಿಡೋದು ಇಂಥದ್ದನ್ನೆಲ್ಲ ದಯವಿಟ್ಟು ಮಾಡಬೇಡಿ ಪ್ಲೀಸ್. ಸ್ವಲ್ಪ ಒಬ್ರಿಗೊಬ್ರು ಪ್ರೀತಿಯಿಂದ ಇರೋದಕ್ಕೆ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಸರಿ ಅಕ್ಕ, ನೀವು ಹೇಳ್ತಿದ್ದೀರಾ ಅಂತ ನಾನು ಮಾತಾಡೋದು ಗೀತಾಡೋದೆಲ್ಲ ಬಿಡಲ್ಲ. ನಾನು ಮೊದಲು ಹೇಗಿದ್ನೋ ಅದೇ ರೀತಿ ಅವ್ರ ಜೊತೆ ಇರ್ತೀನಿ. ಆದ್ರೆ ನಿಜ ಹೇಳ್ಬೇಕಂದ್ರೆ ನನಗಂತೂ ಅವ್ರ ಹತ್ರ ಮಾತಾಡೋಕ್ಕೆ ಮನ್ಸಿಲ್ಲ. ಪ್ರೀತಿ ಮಾತುಗಳನ್ನ ಕೇಳಿದ ಮೇಲೆ ಸಹನಾಳ ಚಿಂತೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಅವಳಿಗೆ ಎಲ್ಲಿ ತನ್ನ ತಮ್ಮನ ಸಂಸಾರ ಹಾಳಾಗ್ಬಿಡುತ್ತೋ ಅನ್ನೋ ಭಯ ಶುರುವಾಗ್ಬಿಡುತ್ತೆ. ಈ ಎಲ್ಲ ಯೋಚನೆಗಳಿಂದ ಅವಳಿಗೆ ತನ್ನ ಗಂಡನ ಮನೆ ಕಡೆ, ಗಂಡನ ಮನೆಯವ್ರ ಕಡೆ ಸರಿಯಾಗಿ ಗಮನ ಕೊಡೋಕೆ ಆಗ್ತಿರಲ್ಲ.
ಸಹನಾ, ಇತ್ತೀಚೆಗೆ ನಿನಗೆ ಏನಾಗಿದೆ?
ನನ್ಗೇನಾಗಿದೆ? ಏನಾಗಿಲ್ವಲ್ಲ, ನೀವ್ಯಾಕೆ ಕೇಳ್ತಿದ್ದೀರಾ?
ಇವತ್ತು ನೀನು ನನಗೆ ಆಫೀಸಿಗೆ ಖಾಲಿ ಲಂಚ್ ಬಾಕ್ಸ್ ಕೊಟ್ಟಿದ್ಯಾ ಗೊತ್ತಾ ನಿನಗೆ? ನಾನು ಹೋಗ್ಬೇಕಿದ್ರೆ ಸರಿಯಾಗಿ ಗಮನಿಸ್ಲಿಲ್ಲ. ಅಲ್ಲಿ ಹೋಗಿ ಮಧ್ಯಾಹ್ನ ಊಟ ಮಾಡೋಣ ಅಂತ ಬಾಕ್ಸ್ ಓಪನ್ ಮಾಡಿದಾಗ ಗೊತ್ತಾಯ್ತು.
ಏನು, ಖಾಲಿ ಟಿಫಿನ್ ಬಾಕ್ಸ್ ಕೊಟ್ಟಿದ್ನಾ?
ಹೌದು, ಖಾಲಿ ಬಾಕ್ಸು.
ಸಹನಾ, ನಿಂಗೆ ಯಾವ್ದಾದ್ರೂ ಚಿಂತೆ ಯೋಚನೆಗಳು ಕಾಡ್ತಿದ್ಯೇನಮ್ಮ? ಯಾಕಂದ್ರೆ ನಾನು ಇತ್ತೀಚೆಗೆ ನಿನ್ನನ್ನು ಗಮನಿಸ್ತಾನೆ ಇದ್ದೀನಿ, ನಿನ್ ಗಮನ ಬೇರೆ ಎಲ್ಲೋ ಇರತ್ತೆ.
ಹೌದು ಸಹನಾ, ನಿನ್ಗೇನಾದ್ರೂ ಚಿಂತೆ ಕಾಡ್ತಾ ಇದ್ರೆ ಹೇಳು. ಇಲ್ಲಾಂದ್ರೆ ಇಲ್ಲಿವರೆಗೂ ಯಾವತ್ತೂ ನೀನು ಈ ರೀತಿ ಮಾಡಿಲ್ಲ, ಯಾವತ್ತೂ ಈ ರೀತಿ ಖಾಲಿ ಟಿಫಿನ್ ಬಾಕ್ಸ್ ಕೊಟ್ಟು ಕಳ್ಸೋದು ಇಂಥದ್ದೆಲ್ಲ ಮಾಡೇ ಇಲ್ಲ.
ನಾನು ನಿಮಗೆ ಖಾಲಿ ಟಿಫಿನ್ ಬಾಕ್ಸ್ ಹೇಗೆ ಕೊಟ್ಟೆ ಅಂತಾನೆ ಗೊತ್ತಾಗ್ತಿಲ್ಲ. ಪ್ಲೀಸ್ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಇತ್ತೀಚೆಗೆ ನಾನು ಏನು ಮಾಡ್ತೀನೋ, ನನ್ನ ತಲೆ ಅದೆಲ್ಲಿರುತ್ತೋ ನನಗೊಂದು ಅರ್ಥ ಆಗ್ತಿಲ್ಲ. ಏನೋ ಕೆಲಸ ಮಾಡ್ತಿರ್ತೀನಿ, ನನ್ನ ಗಮನ ಇನ್ನೆಲ್ಲೋ ಇರತ್ತೆ. ಹಾಗಾಗಿ ಈ ರೀತಿ ಎಡವಟ್ಗಳಾಗ್ತಿದೆ. ರೀ, ಮಧ್ಯಾಹ್ನ ನೀವು ಏನಾದರೂ ಊಟ ಮಾಡಿದ್ರೋ ಇಲ್ವೋ? ಇಲ್ಲ ಅಂದ್ರೆ ಹೇಳ್ರಿ, ಈಗಲೇ ಹೋಗಿ ನಾನು ನಿಮ್ಗೆ ಏನಾದರೂ ಮಾಡಿ ತಗೊಂಡು ಬರ್ತೀನಿ.
ನೀನೇನು ಚಿಂತೆ ಮಾಡಬೇಡ, ನಾನು ಅಲ್ಲೇ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬಂದಿದ್ದೀನಿ. ನೀನು ಅದನ್ನೆಲ್ಲ ಬಿಡಿ, ಈಗ ನಿನ್ನ ಬಗ್ಗೆ ಹೇಳು. ನಿನಗೆ ಅದೇನು ಯೋಚನೆ ಚಿಂತೆ ಕಾಡ್ತಾ ಇರೋದು ಅದನ್ನ ಹೇಳು.
ಇಲ್ಲ ರೀ, ಹಾಗೆಲ್ಲ ಏನೂ ಇಲ್ಲ. ಇಲ್ಲ ಸಹನಾ, ಖಂಡಿತ ಏನೋ ವಿಷಯ ಇದೆ, ಆದ್ರೆ ನೀನು ಅದನ್ನ ನಮ್ಮ ಹತ್ರ ಹೇಳ್ತಿಲ್ಲ. ಇಲ್ಲ ಅತ್ತೆ, ಹಾಗೆಲ್ಲ ಏನೂ ಇಲ್ಲ. ನೀವು ಆರಾಮಾಗಿ ಕೂತೀರಿ, ನಾನು ಬೇಗ ಹೋಗಿ ರಾತ್ರಿ ಊಟಕ್ಕೆ ಚಪಾತಿ ಮಾಡ್ಬಿಡ್ತೀನಿ. ಏನು, ಚಪಾತಿ ಮಾಡ್ತೀಯಾ? ಹ್ಞೂ ಅತ್ತೆ, ರಾತ್ರಿ ಊಟಕ್ಕೆ ಮಾಡ್ತೀನಿ. ಅಲ್ಲಮ್ಮ ಸಹನಾ, ಈಗ ಸ್ವಲ್ಪ ಹೊತ್ತು ಮೊದಲಷ್ಟೇ ನೀನು ಚಪಾತಿ ಎಲ್ಲ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ಯಲ್ಲ. ಅಯ್ಯೋ ದೇವ್ರೆ, ಹೌದಲ್ವಾ ಅತ್ತೆ? ನೋಡಿ, ನನಗೆ ನೆನಪೇ ಇಲ್ಲ. ಅಮ್ಮ, ನಿನ್ನಿಂದಾಗಿ ಇವತ್ತು ನಾನು ಸ್ಕೂಲಲ್ಲಿ ಬೈಸ್ಕೋಬೇಕಾಯ್ತು ಗೊತ್ತಾ? ಏನು, ನನ್ನಿಂದನಾ? ಅಮ್ಮ, ನೀನು ನಿನ್ನೆ ನನಗೆ ಹೋಮ್ ವರ್ಕೆ ಮಾಡಿಸಿರ್ಲಿಲ್ಲ. ಆಮೇಲೆ ಇವತ್ತು ನನ್ನ ಯೂನಿಫಾರ್ಮ್ನ ಉಲ್ಟಾ ಹಾಕ್ಬಿಟ್ಟಿದ್ದೆ. ಸ್ಕೂಲಲ್ಲೆಲ್ಲ ನನ್ನನ್ನು ನೋಡಿ ನಗ್ತಾ ಇದ್ರು ಗೊತ್ತಾ? ಸಾರಿ ಪುಟ್ಟ, ಏನೋ ಗೊತ್ತಾಗಿಲ್ಲ, ಹೆಚ್ಚು ಕಮ್ಮಿ ಆಗಿದೆ. ಇನ್ಮೇಲೆ ಹೀಗಾಗಲ್ಲ ಆಯ್ತಾ? ನನಗೆ ಇತ್ತೀಚೆಗೆ ಏನಾಗಿದೆ ಅಂತಾನೆ ಗೊತ್ತಾಗ್ತಿಲ್ಲ.
ಸಹನಾ, ಈಗಲೂ ನೀನು ನಿನಗೆ ಯಾವುದೇ ಚಿಂತೆ ಯಾವುದೇ ಯೋಚನೆ ಕಾಡ್ತಾ ಇಲ್ಲ ಅಂತಾನೆ ಹೇಳ್ತೀಯಾ?
ಮನೆಯವರೆಲ್ಲರೂ ಬಲವಂತ ಮಾಡಿ ಕೇಳಿದ್ಮೇಲೆ ಸಹನಾ ಇತ್ತೀಚೆಗೆ ತನ್ನ ಮನ್ಸು ಎಲ್ಲಿರತ್ತೆ, ತನ್ನ ಯೋಚನೆಗಳೆಲ್ಲಿರತ್ತೆ, ತಾನು ಯಾವ್ದ್ರ ಬಗ್ಗೆ ಜಾಸ್ತಿ ಚಿಂತೆ ಮಾಡ್ತಾ ಇದ್ದೀನಿ ಪ್ರತಿಯೊಂದನ್ನು ಹೇಳ್ಬೇಕಾಗತ್ತೆ. ವಿಷಯ ಏನಂದ್ರೆ, ಇತ್ತೀಚೆಗೆ ನನ್ನ ತಮ್ಮ ಆಕಾಶ್ ಮತ್ತೆ ಪ್ರೀತಿ ಮಧ್ಯೆ ಅವಾಗವಾಗ ಜಗಳಗಳು ಆಗ್ತಾನೆ ಇರುತ್ತೆ. ಅವ್ರ ಇಬ್ಬರ ಮಧ್ಯೆ ಸರಿಯಾಗಿ ಹೊಂದಾಣಿಕೆನೇ ಆಗ್ತಿಲ್ಲ. ಇಬ್ರು ನನಗೆ ಅವಾಗವಾಗ ಫೋನ್ ಮಾಡಿ ಅವ್ರ ಜಗಳಗಳ ಬಗ್ಗೆ, ಅವರಿಬ್ಬರ ಮಧ್ಯೆ ಇರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆ ಎಲ್ಲ ಹೇಳ್ತಿರ್ತಾರೆ. ನನಗೆ ಇಬ್ಬರಿಗೂ ಸಮಾಧಾನ ಮಾಡೋಕ್ಕಾಗ್ತಿಲ್ಲ, ಒಂಥರ ಮಧ್ಯೆ ಸಿಕ್ಕಾಕೊಂಡಾಗ ಆಗ್ತಿದೆ. ನನಗಂತೂ ಇತ್ತೀಚೆಗೆ ಅವ್ರದ್ದು ಸಂಸಾರ ಹೇಗೋ ಏನೋ, ಅವರಿಬ್ರು ಹೊಂದ್ಕೋತಾರೋ ಇಲ್ವೋ, ಎಲ್ಲಿ ಅವರಿಬ್ರು ಮಧ್ಯೆ ಬಿರುಕು ಬಂದು ಅವ್ರ ಸಂಸಾರ ಓಡ್ದು ಹೋಗಿ ಇಬ್ರು ದೂರ ದೂರ ಆಗ್ಬಿಡ್ತಾರೋ, ಹೀಗೆ ಏನೇನೋ ಯೋಚನೆಗಳು ಕಾಡೋಕ್ ಶುರುವಾಗಿದೆ. ಅಲ್ಲಮ್ಮ ಸಹನಾ, ಇದನ್ನ ನೀನು ಮೊದಲೇ ನಮ್ಗಳ ಹತ್ರ ಹೇಳ್ಬೋದಾಗಿತ್ತಲ್ವಾ? ಈ ವಿಷಯ ನಿನ್ಗೆ ಇಷ್ಟೊಂದು ಕಾಡ್ತಾ ಇದೆ ಅಂತಂದ್ರೆ ನೀನ್ ನಿನ್ ತವ್ರ ಮನೆಗೆ ಹೋಗು, ತವ್ರ ಮನೆಗೆ ಹೋಗಿ ಅವರಿಬ್ರು ಸಮಸ್ಯೆನ ಬಗೆಹರಿಸೋ ಪ್ರಯತ್ನ ಮಾಡು.
ಹೌದು ಸಹನಾ, ಅಮ್ಮ ಸರಿಯಾಗಿ ಹೇಳ್ತಿದ್ದಾರೆ. ನೀನು ನಾಳೆ ಬೆಳಗ್ಗೆನೆ ಕೆಲವು ದಿನಗಳ ಮಟ್ಟಿಗೆ ನಿನ್ನ ತವ್ರ ಮನೆಗೆ ಹೋಗು. ನಿನ್ನ ತಮ್ಮ ಮತ್ತು ಅವನ ಹೆಂಡತಿಗೆ ಸರಿಯಾಗಿ ಅರ್ಥ ಮಾಡಿಸು. ಗಂಡ ಹೆಂಡತಿ ಅಂದಮೇಲೆ ಇಂಥದ್ದೆಲ್ಲ ಇದ್ದಿದ್ದೆ, ಹೊಂದ್ಕೊಂಡು ಹೋಗೋದನ್ನ ಕಲ್ತ್ಕೋಬೇಕು ಅಂತ ಅವ್ರಿಗೆ ಅರ್ಥ ಮಾಡಿಸು.
ನಾನಲ್ಲಿ ಹೋಗ್ಬಿಟ್ರೆ ಇಲ್ಲಿ ನಿಮ್ಮೆಲ್ರಿಗೂ ತೊಂದರೆ ಆಗಲ್ವಾ? ಏನು ತೊಂದರೆ ಇಲ್ಲಮ್ಮ, ನಾನು ಇದೀನಲ್ವಾ, ನಾನು ಎಲ್ಲ ನೋಡ್ಕೋತೀನಿ. ನೀನು ಆರಾಮಾಗಿ ನಿನ್ನ ತವ್ರ ಮನೆಗೆ ಹೋಗು, ನಿನ್ನ ತಮ್ಮ ತಮ್ಮನ ಹೆಂಡತಿಗೆ ಸ್ವಲ್ಪ ಬುದ್ಧಿ ಹೇಳು. ಏನಾದರೂ ಅವಶ್ಯಕತೆ ಬಿದ್ದರೆ ನಮಗೂ ಹೇಳು, ನಾವು ಬಂದು ಅವರಿಗೆ ತಿಳಿಸಿ ಹೇಳ್ತೀವಿ, ಆಯ್ತಾ?
Thank you ಅತ್ತೆ. ನಿಮ್ ಥರ ಅತ್ತೆ ಇದ್ರೆ ಮದ್ವೆ ನಂತರನೂ ಯಾವ ಸೊಸೆನೂ ಅವ್ರ ತವ್ರ ಮನೆನ ಮಿಸ್ ಮಾಡ್ಕೊಳ್ಳಲ್ಲ. ಇದ್ರಲ್ಲಿ ಏನಂತ ದೊಡ್ಡ ವಿಷಯ ಇದೆ ಬಿಡಮ್ಮ. ಹುಟ್ಟಿ ಬೆಳೆದಿರೋ ಮನೆ ಅಂದಮೇಲೆ ಅಲ್ಲಿ ಏನೋ ಸಮಸ್ಯೆ ಆಗ್ತಾ ಇದೆ ಅಂದಾಗ ಗಂಡನ ಮನೇಲಿರೋ ಹೆಣ್ಮಕ್ಳಿಗೆ ನೆಮ್ಮದಿಯಾಗಿರಕ್ ಸಾಧ್ಯನಾ? ಸಾಧ್ಯ ಇಲ್ಲ ಅಲ್ವಾ? ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಮಾರನೇ ದಿನನೇ ಸಹನಾ ತವ್ರ ಮನೆಗೆ ಬರ್ತಾಳೆ. ಬಂದವಳೆ ತಾಯಿ ಹತ್ರ ಕೇಳ್ತಾಳೆ, ಅಮ್ಮ ಆಕಾಶ್ ಮತ್ತೆ ಪ್ರೀತಿ ಮದಿ ಇಷ್ಟೆಲ್ಲ ಆಗ್ತಾ ಇದೆ, ಅದೇ ನೀನ್ ಯಾಕೆ ಅವ್ರಿಗೆ ಏನು ಹೇಳ್ತಾ ಇಲ್ಲ? ಇಬ್ರು ಒಬ್ರಾದ್ಮೇಲೆ ಒಬ್ರು ಎಷ್ಟೋ ಸಲ ನನಗೆ ಫೋನ್ ಮಾಡಿ ಒಬ್ರ ಬಗ್ಗೆ ಒಬ್ರು ಕಂಪ್ಲೇಂಟ್ ಹೇಳ್ತಿರ್ತಾರೆ. ಇವ್ರ ಕಂಪ್ಲೇಂಟ್ಸ್ನ ಕೇಳಿ ಕೇಳಿ ನನಗೆ ಇಡೀ ದಿನ ಇವ್ರ ಬಗ್ಗೆನೇ ಯೋಚನೆ ಮಾಡೋದಾಗ ಹೋಗಿದೆ. ಅಲ್ಲಮ್ಮ, ಅವರಿಬ್ರು ಅಷ್ಟೆಲ್ಲ ಕಿತ್ತಾಡ್ಕೋತಾರೆ, ನೀನ್ ಅವ್ರಿಗೆ ಒಂದ್ ಸ್ವಲ್ಪ ಬುದ್ಧಿ ಹೇಳ್ಬೇಕಲ್ವಾ? ಆ ಗಂಡ ಹೆಂಡತಿ ಅಂದ್ಮೇಲೆ ಇದೆಲ್ಲ ಇದ್ದಿದ್ದೆ, ಆ ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ಮುಂದೆ ಹೋಗ್ಬೇಕು ಅಂತ ನೀನ್ ಬುದ್ಧಿ ಹೇಳ್ಬೇಕು ತಾನೆ. ಅವರಿಬ್ರು ಮಾತಾಡೋದ್ ನೋಡ್ತಿದ್ರೆ ಎಲ್ಲಿ ಇಬ್ರು ದೂರ ಆಗ್ಬಿಡ್ತಾರೋ ಅಂತ ಅನ್ಸೋಕ್ ಶುರು ಆಗ್ಬಿಡ್ತು ನನಗೆ. ಆ ಭಯದಿಂದನೇ ನಾನು ಓಡ್ಕೊಂಡು ಓಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. <laughs> ಸಹನಾ, ಸ್ವಲ್ಪ ಸಮಾಧಾನ ಮಾಡ್ಕೊಳಮ್ಮ, ಸ್ವಲ್ಪ ಸುಧಾರಿಸ್ಕೋ. ಅಮ್ಮ, ಇವರಿಬ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ನನಗಿಲ್ಲಿ ಜೀವನೇ ಹೋದಾಗಾಗ್ತಿದೆ, ನೀನ್ ನೋಡಿದ್ರೆ ನಗ್ತಾ ಇದೀಯಾ? ನನ್ ಜೊತೆ ಬಾ ನೀನು, ನಾನು ನಿನಗೇನೋ ತೋರಿಸ್ಬೇಕು. ನಾನೇನ್ ಮಾತಾಡ್ತಾ ಇದ್ದೀನಿ, ನೀನ್ ಏನ್ ಹೇಳ್ತಿದ್ಯಾ? ನೀನ್ ಮೊದ್ಲು ನನ್ ಜೊತೆ ಬಾ. ಸರಿ ನಡಿ. ಸಹನಾ ತಾಯಿ ಅವಳನ್ನ ಆಕಾಶ್ ಮತ್ತೆ ಪ್ರೀತಿ ರೂಮ್ ಹತ್ರ ಕರ್ಕೊಂಡು ಹೋಗ್ತಾಳೆ. ರೂಮ್ ಹೊರಗಡೆ ನಿಂತ್ಕೊಂಡು ಇಬ್ರು ಆಕಾಶ್ ಮತ್ತೆ ಪ್ರೀತಿನ ಗಮನಿಸೋಕ್ ಶುರು ಮಾಡ್ತಾರೆ.
ಪ್ರೀತಿ, ನಿನಗೆ ನಾನೇ ನನ್ನ ಕೈಯಾರ ಊಟ ಮಾಡಿಸ್ತೀನಿ, ನಡಿ ಊಟ ಮಾಡಂತೆ.
ಅದಕ್ಕೂ ಮೊದಲು ನಾನು ನಿಮಗೆ ಹೊಸ ಶರ್ಟ್ ತಂದಿದ್ದೀನಿ ಅನ್ನೋದು ನಿಮಗೆ ಗೊತ್ತಲ್ವಾ? ಅದನ್ನ ನೀವು ಹಾಕೋತಿರೋ ಇಲ್ವೋ ಮೊದಲು ಹೇಳಿ.
ಅರೆ, ನೀನ್ ನನಗೋಸ್ಕರ ಏನಾದರೂ ತಂದು ಅದನ್ನ ನಾನು ಹಾಕೊಳ್ದೇ ಇರೋದು ಇದೆಲ್ಲ ಆಗಕ್ ಸಾಧ್ಯನಾ? ಖಂಡಿತ ಹಾಕೊಳ್ತೀನಿ.
ಅರೇ ನನ್ ಮುದ್ದಿನ ಹಸ್ಬೆಂಡ್ ನೀವು, love you so much.
Me too, love you so much.
ಅಮ್ಮ, ಇದೇನಿದು? ಇವರಿಬ್ರು ನೋಡಿದ್ರೆ ಇಲ್ಲಿ ಒಬ್ರಿಗೊಬ್ರು I love you, I love you too ಅಂತ ಹೇಳ್ಕೊಂಡು ಲವ್ ಅಲ್ಲಿ ಮುಳುಗ್ ಹೋಗ್ಬಿಟ್ಟಿದ್ದಾರೆ. <laughs> ಇದಕ್ಕೆ ನಾನು ಅವಾಗ ನಕ್ಕಿದ್ದು. ಇವರಿಬ್ರದ್ದಿದ್ದು ಒಂದು ಎರಡು ದಿನದಲ್ಲ, ಪ್ರತಿದಿನ ಇದೇ ಕಥೆ. ಬೆಳಗ್ಗೆ ಸಿಕ್ಕಾಪಟ್ಟೆ ಕಚ್ಚಾಡ್ತಾರೆ, ಏನು ಒಬ್ರಿಗೊಬ್ರು ಮುಖನೇ ನೋಡಲ್ವೇನೋ ಅನ್ಬೇಕು. ಸಂಜೆ ಅಷ್ಟೊತ್ತಿಗೆ ಅದ್ರಗಿನ್ನ ಜಾಸ್ತಿ ಒಬ್ರ ಮೇಲೊಬ್ರು ಪ್ರೀತಿಯಿಂದ ಇರ್ತಾರೆ. ಅದಕ್ಕೆ ನಾನು ಇವ್ರ ಬಗ್ಗೆ ಚಿಂತನೆ ಮಾಡಲ್ಲ, ಇವ್ರ ಜಗಳದ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ನೀನು ಅಷ್ಟೇ, ಇನ್ಮೇಲೆ ಇವ್ರ ಬಗ್ಗೆ ಇವ್ರ ಜಗಳಗಳ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ. ಇವರಿಬ್ರು ಕಚ್ಚಾಡ್ಕೊಂಡು ನನಗೆ ಫೋನ್ ಮಾಡಿ ನನ್ನ ಜೀವ ತಿಂತಿದ್ರು. ನಾನು ಇವ್ರ ಬಗ್ಗೆ ಟೆನ್ಷನ್ ಮಾಡ್ಕೊಂಡು ನನ್ನ BP ಜಾಸ್ತಿ ಆಗೋದೊಂದು ಬಾಕಿ. ನನ್ನ ಮನೆ ಬಗ್ಗೆ, ನನ್ನ ಗಂಡ, ನನ್ನ ಅತ್ತೆ, ನನ್ನ ಮಗು ಕಡೆ ಸರಿಯಾಗಿ ಗಮನ ಕೊಡ್ತಿರ್ಲಿಲ್ಲ ನಾನು, ಗೊತ್ತಾ ಅಮ್ಮ? ಇದೇ ಕಾರಣಕ್ಕೆ ಇವರಿಬ್ರಿಗೂ ಸರಿಯಾಗಿ ಬುದ್ಧಿ ಹೇಳ್ಬೇಕು ಅಂತಾನೆ ನಾನು ಇಲ್ಲಿವರೆಗೂ ಬಂದಿದ್ದು. ಇಲ್ಲಿ ಬಂದು ನೋಡಿದ್ರೆ ಇವ್ರ ಕತೆ ಹೀಗೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಇವ್ರ ಬಗ್ಗೆ ನೀನ್ ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ ಗಂಡನ ಮನೆ ಕಡೆ ನಿನ್ ಗಮನ ಕೊಟ್ಟು ಆರಾಮಾಗಿರು. ಇವ್ರು ನೋಡಿ ನಾನೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ ಬಿಡು. ಸರಿ, ನಾನಿನ್ ಹೊರಡ್ತೀನಿ. ಸಹನಾ ವಾಪಸ್ ಗಂಡನ ಮನೆಗೆ ಹೋಗ್ತಾಳೆ. ಸಹನಾ ಬೇಗ ವಾಪಸ್ ಬಂದಿದ್ದನ್ನ ನೋಡಿ ಗಂಡ ಮತ್ತೆ ಅತ್ತೆ ಕೇಳ್ತಾರೆ, ಏನಮ್ಮ ಸಹನಾ, ಒಂದ್ 2-3 ದಿನ ಇದ್ದು ಬರ್ತೀನಿ ಅಂತ ಹೇಳ್ದವಳು ಹಾಗೆ ವಾಪಸ್ ಬಂದಿದ್ಯಾ?
ಯಾಕೆ, ಏನು ಸಮಸ್ಯೆ ಇಲ್ಲ ತಾನೆ?
ಹೌದು ಸಹನಾ, ಏನು ಪ್ರಾಬ್ಲಮ್ ಇಲ್ಲ ತಾನೆ? ನಿನ್ನ ತಮ್ಮ ಮತ್ತೆ ತಮ್ಮನ ಹೆಂಡತಿ ಇಬ್ರು ನೀನು ಹೇಳಿದ್ದನ್ನ ಅರ್ಥ ಮಾಡ್ಕೊಂಡ್ರಾ? ಅವ್ರೇನಾದ್ರೂ ನಿನ್ನ ಮಾತು ಕೇಳಿಲ್ಲ ಅಂದ್ರೆ ಹೇಳು, ನಾನು ಅವ್ರಿಗೆ ಅರ್ಥ ಮಾಡಿಸ್ತೀನಿ.
ಇಲ್ಲ ರೀ, ಹಾಗೆಲ್ಲ ಏನೂ ಇಲ್ಲ. ಅವರಿಬ್ರು ಆರಾಮಾಗೇ ಇದ್ದಾರೆ. ಆರಾಮಾಗಿದ್ದಾರೆ ಅಂದ್ರೆ ಅರ್ಥ ಆಗ್ಲಿಲ್ವಲ್ಲಮ್ಮ? ರೀ ಅತ್ತೆ, ಅವರಿಬ್ರು ಯಾವ ರೀತಿ ಇದ್ದಾರೆ ಅಂದ್ರೆ ಬೆಳಗ್ಗೆ ಎದ್ದು ಕಚ್ಚಾಡ್ತಾರೆ, ರಾತ್ರಿ ಅಷ್ಟೊತ್ತಿಗೆ ಇವರಿಬ್ರು ಜಗಳನೇ ಆಡಲ್ವೇನೋ ಅನ್ಬೇಕು, ಅಷ್ಟು ಪ್ರೀತಿಯಿಂದ ಇರ್ತಾರೆ. ನಾವು ಯೋಚನೆ ಮಾಡಿದ ಥರ ಎಲ್ಲ ಏನೂ ಇಲ್ಲ. ಸುಮ್ಮನೆ ನಾನು ಟೆನ್ಷನ್ ಮಾಡ್ಕೊಂಡೆ. ನಾನು ಟೆನ್ಷನ್ ಮಾಡ್ಕೊಳ್ಳೋಕ್ಕೂ ಅವರೇ ಕಾರಣ. ಫೋನ್ ಮಾಡಿ ನನಗೆ ತಲೆ ತಿಂತಿದ್ರಲ್ಲ.
<laughs> ಒಳ್ಳೆ ಕತೆ ಮಾರೈತಿ. ಸರಿ ಹೋಗ್ಲಿ ಬಿಡು, ಅಂತೂ ಇಂತೂ ನಿನ್ನ ಟೆನ್ಷನ್ ಬಗೆ ಹರಿತಲ್ಲ. ಇನ್ಮೇಲಾದ್ರೂ ನನಗೆ ಖಾಲಿ ಟಿಫಿನ್ ಸಿಗಲ್ಲ ಅಂತ ಅನ್ಕೋತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.